ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರಿ ಸಂಘದ ಅಧ್ಯಕ್ಷ ಸುರೇಶ್ ವಾಲಿಕಾರ್, ಉಪಾಧ್ಯಕ್ಷರಾಗಿ ಪರಶುರಾಮ್ ಚಲವಾದಿ ಆಯ್ಕೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಹದಿಮೂರು ಮತದಾರರು ಮತ ಹಾಕಿ ಅಧ್ಯಕ್ಷ ಸುರೇಶ್ ವಾಲಿಕಾರ್ ಮತ್ತು ಉಪಾಧ್ಯಕ್ಷ ಪರಶುರಾಮ್ ಚಲವಾದಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇತರರ ಉಪಸ್ಥಿತಿಯಿಂದ ಆಯ್ಕೆಯಾದ ಅಭ್ಯರ್ಥಿಗಳು ಶುಭ ಹಾರೈಕೆಯ ಅಭಿನಂದನೆಗಳನ್ನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಶೋಕ್ ಇಟ್ಟಗಿ, ಬಿಪಿ ವಜ್ಜಲ್, ಎಸ್ಪಿ ಬೀರಗೊಂಡ, ರಮೇಶ್ ಹಿಪ್ಪರಗಿ, ಶಂಕರ್ ಗೌಡ ಬಿರಾದರ, ಎಂಎಂ ಮಟ್ಟಿಗಿ, ಹನುಮಂತ ಮಾದರ, ಅಲ್ತಾಫ ನಾಗರ್ಶಿ, ಜಿಬಿ ಬಿರಾದರ, HB Kembavi, RM Doni, Chandrashekhar Yalareddy, MG Alur, Raghavendra Bakalagi, Sanjeeva Hajeri, MG Prasannakumar, SN Kadakalla, Shrimati Banetti, Shrimati R B Alur, S B Hugara, Shrimati N B Malleshwara, Shrimati G B Biradar, Shrimati Mallamma Biradar, Z I Imamadara, A R Hajeri, Shrimati Shanta Ambigera, Shrimati Girija, ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ.
ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತು ಬೆಳೆಸುವ ಸಹಕಾರ ಸಂಘ ನಿಯಮಿತ ತಾಳಿಕೋಟಿ, ತಾಲೂಕಾ ತಾಳಿಕೋಟಿ, ಜಿಲ್ಲಾ ವಿಜಯಪುರ ಇದರ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಪಡೆದ ಮತಗಳು ಇವರ ಈ ಕೆಳಗಿನಂತಿದೆ. ಶ್ರೀ ಶರಣಗೌಡ ಮ ಬಂಟ್ನೂರ್ ಅಧ್ಯಕ್ಷ ಸ್ಥಾನಕ್ಕಾಗಿ ಸ್ಪರ್ಧೆ ಮಾಡಿದರು. ಇವರು ಮೂರು ಮತಗಳನ್ನು ಪಡೆದಿದ್ದಾರೆ. ಶ್ರೀ ಸುರೇಶ್ ರಾಮಣ್ಣ ವಾಲಿಕಾರ್ ಇವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು. ಇವರು ಹತ್ತು ಮತಗಳನ್ನು ಪಡೆದಿದ್ದಾರೆ. ಈ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಹತ್ತು ಮತಗಳನ್ನು ಪಡೆದಂತ ಶ್ರೀ ಸುರೇಶ್ ರಾಮಣ್ಣ ವಾಲಿಕಾರ್ ಇವರು ವಿಜಯಶಾಲಿಯಾಗಿದ್ದಾರೆ ಅಂತ ಹೇಳಿ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಉಮರ್ ಶಾ ಕೈಬೂಸ ಮಕಂದಾರ್ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು. ಇವರು ಪಡೆದಂತ ಮತಗಳು ಆರು. ಅದೇ ರೀತಿಯಾಗಿ ಶ್ರೀ ಪರಶುರಾಮ್ ಯಮನಪ್ಪ ಚಲವಾದಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು. ಇವರು ಪಡೆದಂತ ಮತಗಳು ಏಳು. ಇವರಲ್ಲಿ ಹೆಚ್ಚು ಮತಗಳನ್ನು ಪಡೆದಂತ ಪರಶುರಾಮ ಯಮನಪ್ಪ ಚಲವಾದಿ ಇವರು ಜಯಶಾಲಿಯಾಗಿದ್ದಾರೆ ಅಂತ ಹೇಳಿ ನಾನು ಘೋಷಣೆ ಮಾಡ್ತಾ ಇದ್ದೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.